ಕಾಗವಾಡ ಶಾಸಕರ ಎದುರಲ್ಲೇ ಮಾಧ್ಯಮದವರಿಗೆ ಧಮಕಿ ಹಾಕಿದ ಘಟನೆಯೊಂದು ನಡೆದಿದೆ. ಈ ವಿಡಿಯೋ ಸದ್ಯ ವೈರಲ್ ಆಗಿದೆ. ಕಾಗವಾಡ ಶಾಸಕರ ಎದುರೇ ಮಾಧ್ಯಮದ ಪ್ರತಿನಿಧಿಗಳಿಗೆ ಧಮಕಿ ಹಾಕಿದ ವ್ಯಕ್ತಿ ಶಾಸಕ ರಾಜು ಕಾಗೆ ಎದುರು ವಿಡಿಯೋ ಮಾಡಿ ಮಾಧ್ಯಮದವರಿಗೆ ಬೆದರಿಕೆ ಹಾಕಿದ್ದಾನೆ. ಬೇವನೂರು ಗ್ರಾಮದ ಜಾತ್ರಾ ಮಹೋತ್ಸವದ ವೇಳೆ ಈ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಬೇವನೂರು ಗ್ರಾಮ ಸಂತೋಷ ಚುರಮೂಲೆ ಎಂಬುವರಿಂದ ಮಾಧ್ಯಮದವರಿಗೆ ಬೆದರಿಕೆ ಹಾಕಲಾಗಿದೆ. ಬೇವನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಶಾಸಕ ರಾಜು ಕಾಗೇವಾಡ ಕಾಗೆಯವರ ಬಗ್ಗೆ ಮಾಧ್ಯಮದವರು ಬೇರೆ ದೃಷ್ಟಿಯಿಂದ ವೈರಲ್ ಮಾಡಿದ್ದಾರೆ, ಮನೆ ಉಕ್ಕ ಕೈಕಾಲು ಮುರಿಯುವುದಾಗಿ ಬೆದರಿ ಹಾಕಿದ್ದಾನೆ. ಶಾಸಕರೆದುರು ಈ ಬೆದರಿಕೆ ಹಾಕಿದ್ದು ಈ ವಿಡಿಯೋ ವೈರಲ್ ಆಗಿದೆ.
ಟಾರ್ಚರ್ ಕೊಟ್ರಿ ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಬಿ ಐತಿ ಮತ್ತು ನಾವು ಅದೀವಿ. ನಮಸ್ಕಾರ. ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಆ, ನಮ್ಮ ಜನಪ್ರಿಯ ಶಾಸಕರಾದ ರಾಜಣ್ಣ ಕಾಗೆ ಅವರು ನಮ್ಮ ಬೆವನೂರು ಅಮೋಘ ಜಾತ್ರೆಗೆ ಬಂದಿದ್ದಾರೆ. ಸದಾಕಾಲ ಅವ್ರ ಫ್ಯಾಮಿಲಿ ಮ್ಯಾಗ ಬಿ ಸಾವಿರದ ಏಳ್ನೂರು ನಾವು ಕೊಡ್ಸಿದ್ರ ಸಾವಿರದ ಏಳ್ನೂರು ಕರಿಕಂಬಳಿ ಒಡೆಯರ್ದ ಆಶೀರ್ವಾದ ಇರಲಿ. ಯಾಕಂದ್ರ ಈಗ ಹೇಳತ್ತೀನಿ ಓಪನ್, ನಮ್ಮ ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ ಮನಿ ಹೋಗಿ ಕೈಕಾಲು ಮುರಿತೀವ ಮೊದ್ಲ. ಏ ಇಲ್ರಿ ಗಪ್ರೆ, ನಮ್ಮ ಕಾಗೆ ಸಾಹೇಬ್ರ ಅಂದ್ರ ಪಾಪ ಅವ್ರ ದೇವ್ರ ಗತೆ ಶಿಕಾರ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎ. ಮತ್ತ ಇವ ಬಾಂಬೆದಾಗ ಓಡ್ ಬಾಂಬೆ ಓಡಿ ಹೋಗ್ಯಾನ. ಅವ್ ಯಾರ ನೀವು ಬ್ಯಾರೆದವ್ರು ಯಾರ ಟಾರ್ಚರ್ ಕೊಟ್ರಿ ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಐತಿ.